ರಾಜ್ಯ ಸರ್ಕಾರ ಅಂಗವಿಕಲರಿಗೆ ಬಸ್ಸಿನಲ್ಲಿ ಸಂಚರಿಸಲು ರಿಯಾಯಿತಿ ಪಾಸ್ ನೀಡಿದರೂ ಸಹ ಗೋಕಾಕ್ನಲ್ಲಿ ಮಾತ್ರ ಪಾಸ್ ವಿತರಿಸುವ ಸಿಬ್ಬಂದಿ ಸರಿಯಾಗಿ ನೀಡದೆ ಅಂಗವಿಕಲರನ್ನು ದಿನಾಲೂ ಸತಾಯಿಸುತ್ತಿರುವ ಆರೋಪ ಕೇಳಿಬಂದಿದೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ಬಸ್ ನಿಲ್ದಾಣದಲ್ಲಿ ಅಂಗವಿಕಲರಿಗೆ ಪಾಸ್ ನೀಡುವ ಕೆಎಸ್ಆರ್ಟಿಸಿ ಸಿಬ್ಬಂದಿ ಸುರೇಶ್ ಬಾಳಪ್ಪ ವಡ್ಡರ್ ಅಂಗವಿಕಲರ ಪಾಸ್ ನವೀಕರಿಸಲು ಚಿಕ್ಕೋಡಿಗೆ ಹೋಗಿ ಎಂದು ಗದರಿಸುತ್ತಾರೆಂದು ಅಂಗವಿಕಲರು ಆರೋಪಿಸಿದ್ದಾರೆ.
ಅದ ನಿನ್ನೆ ನಾ ಎದಕ್ಕೆ ಹೇಳಿನಿ?
ಹಾಂ, ಎದಕ್ಕೆ ಹೇಳ್ರಿ?
ಹಾ. ನೀ ನನಗೆ ಪರಿಚಯ ಇದೆ ಅಂತ ಹೇಳಿ ಅರ್ಥ ನಿನಗೆ. ಉದಾಹರಣೆ ಬ್ಯಾರೆದವ್ರು ಯಾರು ಹೇಳಿದ್ರ?
ಆ, ಹಂಗಲ್ರಿ ಸಾಹೇಬ್ರ, ಹಂಗಲ್ರಿ.
ಆ ಗೋಂಡಿ ಎಲ್ಲಾರು ಹೇಳ್ಬೋದು. ನಿನ್ನ ಕತೆ ಬಂದಿದ.
ಅಲ್ಲಿ ನಂದೇನಲ್ರಿ.
ಗೋಕಾಕ್ನ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಕಂಪ್ಯೂಟರ್ ಶಿಕ್ಷಣ ನೀಡುತ್ತಿದೆ. ಕಂಪ್ಯೂಟರ್ ಅಪ್ಲಿಕೇಶನ್ ಮತ್ತು ಬೇಸಿಕ್ ಕಂಪ್ಯೂಟರ್ ಅಪ್ಲಿಕೇಶನ್, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ನಲ್ಲಿ ಡಿಪ್ಲೊಮಾ ಮತ್ತು ಕಂಪ್ಯೂಟರೈಸ್ಡ್.
ಲಾಸ್ಟ್ ಡೇಟ್ ಮುಗ್ದೈತಿ, ಹೋಗ್ರತ್ತ ಅಂದ್ರೆ ನೀವು ತೋರಿಸಿನ್ರಲ್ಲ, ಈಗ 29 ಐತ್ರಿ ಅದ.
ನಾಳೆ ನಾಳೆ ರೀ. 28 ತಗೋತಾರ.
29 ಐತ್ರಿ ಲಾಸ್ಟ್ ಡೇಟ್.
ಹಾಂ.
ಈಗ ಅರ್ಜಿ ತಗೋ ಡೇಟ್ ರೀ 29 ತಾರೀಕು ಲಾಸ್ಟ್ ಡೇಟ್ ಐತ್ರಿ.
ಹಾಂ.
ಅವ್ರು ಏನಂತಾರೆ ರೀ, 29ಕ್ಕ ಡೇಟ್ ಐತೆ ಕರೆ ನಾ ಇಲ್ಲಿ ತೊಗೊಳಂಗಿಲ್ಲ, ಚಿಕ್ಕೋಡಿ ಹೋಗೋಣ ಅಂತಾರ ಅವ್ರು.
ಚಿಕ್ಕೋಡಿ ಹೋಗಂತನ್ರಿ ಅವ.
ಯಾವ ಕಾರಣ ಸಲುವಾಗಿ ಹಂಗೆ ಅನ್ನತಾನ?
ಏನು ಗೊತ್ತಿಲ್ಲ, ರೀಸನ್ ಹೇಳಲ್ರಿ ಅವ್ರು.
ಹಾಂ.
ರೀಸನ್ ಹೇಳ್ರಿ, ಮತ್ತೆ ಸಿಟಿ ಭಾಳ ಬರ್ತಾನೆ ರೀ ಮಂದಿಗೆ.
ಮಾತಾಡುದು ಸುಧಾ ನಿಂತು ಮಾತಾಡುದಿಲ್ರಿ. ಹೇ, ಚಿಕ್ಕೋಡಿ ಹೋಗ, ಚಿಕ್ಕೋಡಿ ಹೋಗ ಅಂತ ಹಂಗ ಬಿಟ್ರಿ ಅವ.
ಸರಿಯಾಗಿ ಇನ್ಫಾರ್ಮೇಷನ್ ಕೊಡಂಗಿಲ್ಲ.
ಕಾಯಂ ಹಂಗ ಮಾಡ್ತಾರ್ರಿ ಅವ್ರು.
ಕಾಯಂ ಹಂಗಾರಿ ಅವ.
ಹಾಂ.
ಹಾಂ, ಒಟ್ಟ ಮಾತಾಡುದೇ ಇಲ್ರಿ ಯಾರ ಜೋಡಿ ಪಂಗಲ್ಸರಿ.
ಹಾಂ.
ಕಾಯಂ ಹಂಗಾರಿ ಅವ.
ಕೆಳಗೆ ಕೂತಾನೆ ನೋಡಿ ನಡ್ರಿ ನಾವು. ಕೆಳಗೆ ಕೂತಾನ ನೋಡಿ ಬರಲ್ಲ. ಇವಾಗ ಊಟ ಟೈಮ್ ಏನ್ರಿ ಅವ್ರು ಆ್ಯಕ್ಚುಲಿ?
ಇಲ್ಲಿ ಟೈಮಿಂಗ್ ಐತ್ರಲ್ಲ.
8 ಗಂಟೆ ಸಂಜೆ 5 ಗಂಟೆ ತನಕ ಹಾಕ್ಯಾನ್ರಿ ಇಲ್ಲಿ ಅವ.
12.
ಈಗ 2ರ ತನಕ ಇರ್ಬೇಕ್ರೆ, ಮಧ್ಯಾಹ್ನ 3ಕ್ಕೆ ಬರ್ತಾರೆ ಅವ್ರು. 1:30, 1:30, 2ರ ತನಕ ಇರ್ಬೇಕು.